ಒಬ್ಬ ಹುಡುಗ 10,000 ಕಿಲೋಮೀಟರ್ ಬೈಕ್ ಅಥವಾ ಕಾರ್ ಓಡಿಸಿದ್ದಾನೆ. ನೀವು ಅವನನ್ನ ಒಬ್ಬ ಹುಡುಗಿಯೊಂದಿಗೆ ಹೋಲಿಸುತ್ತಿದ್ದೀರಾ. ಅವಳು ಒಟ್ಟು 200 ಕಿಲೋಮೀಟರ್ ಸ್ಕೂಟಿ ಅಥವಾ ಕಾರ್ ಓಡಿಸಿದ್ದಾಳೆ. ನೀವು ಒಟ್ಟು 200 ಕಿಲೋಮೀಟರ್ ನಿಮ್ಮ ಗಾಡಿ ಓಡಿಸಿದ್ದಾಗ ನೀವು ದೊಡ್ಡ expert driver ಆಗಿ ಬಿಟ್ಟಿದ್ರಾ? ಭಾರತದಲ್ಲಿ ಹುಡುಗಿಯರಿಗೆ ಹೆಚ್ಚು ಗಾಡಿ ಓಡಿಸಲು ಅವಕಾಶವೇ ಸಿಗೋದಿಲ್ಲ. ಅವರಿಗೆ confidence ಎಲ್ಲಿಂದ ಬರಲು ಸಾಧ್ಯ? ಮತ್ತು ಇದರ ಕಾರಣ ಅವರ ಶಾರೀರಿಕ ರಚನೆಯಲ್ಲಿಲ್ಲ, ನಮ್ಮ ಕುಗ್ಗಿದ ಸಮಾಜದಲ್ಲಿದೆ. ನಾವು ಅವಳಿಗೆ ಗಾಡಿಯನ್ನೇ ಕೊಡೋದಿಲ್ಲ. ಗಾಡಿ ಅಂದ್ರೆ ಸ್ವಾತಂತ್ರ್ಯದ ಸಂಕೇತ, ಅವಳು ಎಲ್ಲಿ ಬೇಕಾದ್ರೂ ಹೋಗಿ ಬರಬಹುದು ಅಂತ. ಇದು ನಮಗೆ ಒಪ್ಪಿಗೆ ಆಗೋದಿಲ್ಲ. ನೀವು ಅವಳಿಗೆ ಗಾಡಿಯನ್ನೇ ಕೊಡದಿದ್ದರೆ ಗಾಡಿ ಓಡಿಸಲು ಹೇಗೆ ಬರುತ್ತೆ? ನಂತರ ಅವಳು ಗಾಬರಿಯಾಗಿ ರಸ್ತೆಯ ಮೇಲೆ ಗಾಡಿ ತಗೊಂಡು ಹೊರಡುತ್ತಾಳೆ. 10 ಜನ ನೀವು ಅವಳನ್ನ ದಿಟ್ಟಿಸುತ್ತೀರಾ, ಟೀಕೆ ಮಾಡ್ತೀರಾ. ಅರೆ ಏನು ಮೇಡಮ್, ನಿಮ್ಮದು ಸ್ಟ್ಯಾಂಡ್ ಇನ್ನೂ ಕೆಳಗೆ ಇದೆ ಮೇಡಮ್ ಅಂತ. ದೆಹಲಿಯಲ್ಲಿ 8% ಡ್ರೈವರ್ಗಳು ಇದ್ದಾರೆ. ಆದರೆ ಅಪಘಾತಗಳಲ್ಲಿ ಕೇವಲ 1% ಮಹಿಳಾ ಡ್ರೈವರ್ಗಳು ಸೇರಿದ್ದಾರೆ. ಅಂದ್ರೆ ಪುರುಷನ ಅಪಘಾತ ಮಾಡುವ ಸಾಧ್ಯತೆ 8 ಪಟ್ಟು ಜಾಸ್ತಿ ಇದೆ. ರಸ್ತೆಯ ಮೇಲೂ ಹಾಗೆ ಮತ್ತು ಜೀವನದಲ್ಲಿಯೂ ಕೂಡ. ಗಾಡಿಯ ಸ್ಟೀರಿಂಗ್ ಮಹಿಳೆಯರಿಗೆ ಕೊಡಲು ಕಲಿಯಿರಿ.